ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾವು ಹೇಗೆ ಬಾಳಬೇಕು ಅನ್ನುವುದನ್ನು ನಮಗೆ ಶ್ರೀಕೃಷ್ಣನೇ ಖುದ್ದು ಬೋಧಿಸಿರುವ ವಿಚಾರವೇ ಭಗವದ್ಗೀತೆ. ಇಂದಿನಿಂದ ಮೊದಲ್ಗೊಂಡು ಆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರುವ ಕೆಲವು ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಗವದ್ಗೀತೆಯನ್ನು 18 ಭಾಗಗಳಾಗಿ ವಿಭಾಗ ಮಾಡಿಕೊಳ್ಳಲಾಗಿದೆ. 18 ಅಧ್ಯಾಯಗಳಿದ್ದಾವೆ. ಮೊದಲನೆಯದನ್ನು ಅರ್ಜುನ ವಿಷಾದ ಯೋಗ ಅಂತ ಹೇಳ್ತಾರೆ. ರಣಾಂಗಣದಲ್ಲಿ ಎರಡೂ ಸೇನೆಗಳು ಎದುರು ಬದುರು ಆದಾಗ ಅಲ್ಲಿದ್ದವರನ್ನೆಲ್ಲ ನೋಡಿ ಅರ್ಜುನನಿಗೆ ಒಮ್ಮೆ ಆ ಯುದ್ಧ ಮಾಡುವುದು ಬೇಡ ಎಂಬ ಭಾವನೆ ಬರುತ್ತದೆ. ಆ ರೀತಿಯ ಆ ವಿಷಾದ ಕವಿದ ವಾತಾವರಣದಲ್ಲಿ ಅರ್ಜುನ ಶ್ರೀಕೃಷ್ಣರ ನಡುವೆ ಸಂಭಾಷಣೆ ಶುರುವಾಗುತ್ತದೆ. ಹಾಗಾಗಿ ಇದನ್ನು ಅರ್ಜುನ ವಿಷಾದ ಯೋಗ ಅಂತ ಹೇಳಲಾಗಿದೆ. ಈ ಭಗವದ್ಗೀತೆಯ ಮೊದಲನೇ ಶ್ಲೋಕ ಈ ರೀತಿ ಶುರುವಾಗತ್ತೆ. ಅದಕ್ಕೆ ಪೀಠಿಕೆ ಈ ರೀತಿ ಇದೆ. ಧೃತರಾಷ್ಟ್ರ ಅರಮನೆಯಲ್ಲಿದ್ದಾನೆ. ಆತನಿಗೆ ಯುದ್ಧರಂಗದಲ್ಲಿ ಏನಾಗುತ್ತಿದೆ ಎನ್ನುವುದು ನೋಡಲು ಆಗುವುದಿಲ್ಲ. ಹಾಗಾಗಿ ವ್ಯಾಸರಿಂದ ದಿವ್ಯ ದೃಷ್ಟಿಯನ್ನು ಪಡೆದ ಸಂಜಯ ಧೃತರಾಷ್ಟ್ರನಿಗೆ ನೇರ ವರದಿಯನ್ನು ಮಾಡ್ತಾ ಇರುತ್ತಾನೆ. ಈಗ ಎರಡು ಬಣಗಳು ಎದುರು ಬದುರು ಆಗಿರುವುದರಿಂದ ಧೃತರಾಷ್ಟ್ರ ಸಂಜಯನನ್ನು ಈ ರೀತಿ ಕೇಳ್ತಾನೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ, ಧರ್ಮಕ್ಷೇತ್ರ ಅಂದರೆ ಪವಿತ್ರವಾದ ಸ್ಥಳ ಅಂತ. ಕುರುಕ್ಷೇತ್ರವೆಂಬ ಈ ಪವಿತ್ರವಾದ ಸ್ಥಳದಲ್ಲಿ ಯುಯುತ್ಸವ, ಯುದ್ಧಕ್ಕೆ ಉತ್ಸಾಹವುಳ್ಳವರಾಗಿರುವ, ಸಮವೇತಾಹ ನೆರೆದಿರುವ ಅಂದರೆ ಸುತ್ತುವರಿದಿರುವ, ಮಾಮಕಾಹ ನನ್ನವರು ಅಂದರೆ ಕೌರವರು, ಪಾಂಡವಾಹ ಪಾಂಡವರು, ಪಾಂಡುವಿನ ಮಕ್ಕಳು ಮತ್ತು ನನ್ನ ಮಕ್ಕಳು, ಕಿಂ ಅಕುರ್ವತ ಏನು ಮಾಡಿದರು ಅಂತ ಸಂಜಯನನ್ನು ಧೃತರಾಷ್ಟ್ರ ಪ್ರಶ್ನೆ ಮಾಡುವುದರ ಮುಖಾಂತರ ಭಗವದ್ಗೀತೆ ಆರಂಭವಾಗುತ್ತದೆ. ಮೊದಲನೇ ಶ್ಲೋಕದಲ್ಲಿ ಇಷ್ಟೇ, ಅವರು ಎದುರು ಬದುರು ಆದರೂ ಏನು ಮಾಡಿದರು ಅನ್ನುವುದನ್ನು ಧೃತರಾಷ್ಟ್ರ ಕೇಳ್ತಾನೆ. ಇದು ಮೊದಲನೇ ಶ್ಲೋಕವಾಗಿತ್ತು. ನಾಳೆ ಎರಡನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ.